ಆತ್ಮೀಯ ರೈತರೇ, ಇವತ್ತ ದ್ರಾಕ್ಷಿ ತೋಟದೊಳಗ ಒಂದು ಹೊಸ ರೋಗ ಪ್ರಾರಂಭ ಆಗೈತಿ. ಅದ್ರ ಬಗ್ಗೆ ಇನ್ನೂ ಯಾವ ರೈತರಿಗೂ ಅದರ ಬಗ್ಗೆ ಮಾಹಿತಿ ಇಲ್ಲ. ಅದೇ ಈಗಾಗಲೇ ನಾವು ಸಾಂಗ್ಲಿ ಹಾಗೂ ಮಹಾರಾಷ್ಟ್ರದ ಏರಿಯಾಗಳಲ್ಲಿ ಕೆಲ ಮತ್ತು ಕರ್ನಾಟಕದ ಕೆಲವೊಂದು ಭಾಗದೊಳಗೆ ಆ ರೋಗ ಕಾಣಿಸ್ಕೊಳತೈತಿ. ಈ ಹೊಸ ರೋಗದ ಬಗ್ಗೆ ಕೆಲವೊಂದು ಸೈಂಟಿಸ್ಟ್ ಬಂದು ಅದರ ಬಗ್ಗೆ ಶಾಂಪಲ್ ತೊಗೊಂಡು ಹೋಗಿ ಅದನ್ನು ಪರೀಕ್ಷೆ ಮಾಡಿದಾರು. ಅದರ ರಿಪೋರ್ಟು ಇವತ್ತ ಬಂದೈತಿ. ಅದರ ಮೇಲೆ ನಾ ಈ ಒಂದು ವಿಡಿಯೋ ಮಾಡ್ಲಾತೀನಿ. ಅದಕ್ಕೆ ಅದು ಏನಪ್ಪ ಅಂದ್ರೆ, ಎಲೆ ಮ್ಯಾಲ ಯಾವುದೇ ರೋಗ ಇಲ್ಲ, ಮತ್ತು ಕಡ್ಡಿ ಮ್ಯಾಲ ಮಾತ್ರ ರೋಗ, ಮತ್ತು ಕಾ ಗೊನೆಯ ದೇಟಿನ ಮ್ಯಾಲ ಮತ್ತು ಕಾಳಿನ ಮ್ಯಾಲ ಆ ಒಂದು ರೋಗ ಕಾಣಿಸ್ಕೊಳತೈತಿ. ಮತ್ತು ನಾವು ಈಗಾಗಲೇ ಕೆಲವೊಂದು ನೋಡಿದ್ವಿ, ಕರ್ಪ ಅನ್ನೋ ಒಂದು ಶಬ್ದವನ್ನು ನಾವು ಕೇಳಿದೆವು. ಅದ್ರೊಳಗೆ ಬ್ಯಾಕ್ಟೀರಿಯಲ್ ಕರ್ಪ ಮತ್ತು ಬುರ್ಶಿ ಕರ್ಪ ಅಥವಾ ಫಂಗಲ್ ಕ ಇನ್ಫೆಕ್ಷನ್, ಈ ರೀತಿ ಕೆಲವೊಂದು ರೋಗಗಳನ್ನ ನಾವು ದ್ರಾಕ್ಷಿ ಒಳಗೆ ನೋಡಿದೆವು. ಅದು ಕೇವಲ ಎಲೆ ಮತ್ತು ಕಡ್ಡಿಗಳ ಮ್ಯಾಲ ಮಾತ್ರ ಇರ್ತಿತ್ತು ಇಷ್ಟು ದಿವಸ ಒಳಗೆ. ಈಗ ಅದು ನಮ್ಮ ಕಾಳಿನ ಮೇಲೇನೂ ಅದರ ಪ್ರಭಾವ ಬೀರ್ಲಾತೈತಿ. ಆ ಆ ಒಂದು ಅಧ್ಯಯನದ ವರದಿ ಬಂದದ ಮ್ಯಾಗ ಅದ್ರ ಮ್ಯಾಗ ನಾನು ಆ ಸೈಂಟಿಸ್ಟ್ ಹೇಳಿದ ಪ್ರಕಾರ ಅವರ ಅಭಿಪ್ರಾಯ ಏನೇನೈತೆ ಅನ್ನೋದ್ರ ತಮ್ಗೆ ಕನ್ನಡದ ಒಂದು ಲ್ಯಾಂಗ್ವೇಜ್ ಒಳಗೆ ನಮ್ಗೆ ತಿಳಿಸ್ಕೊಡ್ಲಾತೀನಿ. ಇಲ್ಲಿ ನೋಡ್ಲಾತಿರಿ, ಇದು ಕಾಳು ಐತಿ, ಒಳಗ ಕೆಲವೊಂದು ರೌಂಡ್ ಬ್ಲ್ಯಾಕ್ ಸ್ಪಾಟ್ ಅದಾವು, ಕೆಲವೊಂದು ಉದ್ದಂತ ಬ್ಲ್ಯಾಕ್ ಸ್ಪಾಟ್ ಅದಾವು. ಈ ಇವುಗಳನ್ನ ಸೈಂಟಿಸ್ಟ್ ಅಧ್ಯಯನ ಮಾಡಿ ನಮಗೆ ಆ ರಿಪೋರ್ಟ್ ಕೊಟ್ಟಿದ್ದಾರೆ. ಅದರ ಮೇಲೆ ಈ ಒಂದು ತಮ್ಗೆ ಅಭಿಪ್ರಾಯ ತಿಳಿಸ್ತು. ಈಗ ನಾವು ಇದ್ರೊಳಗೆ ನೋಡ್ಲಾತೀವಿ, ಕಾಳಿನ ಪೂರ್ಣ ಗೊನೆ ಮೇಲೆ ಕಲೆಗಳು ಬಂದೈತಿ ಮತ್ತು ಕಾಯಿನೊಳಗ ರೌಂಡ್ ಶೇಪ್ ಬಂದೈತಿ. ಇದು ಈಗ ಇಷ್ಟೈತಿ, ಮುಂದೋಗಿ ಇದು ಸ್ಪ್ರೆಡ್ ಆಗೋ ಪೂರ್ಣ ಸ್ಪ್ರೆಡ್ ಆಗೋ ಚಾನ್ಸಸ್ನು ಐತಿ. ಮತ್ತು ಕಾಳಿನ ಮೇಲೆ ಮತ್ತು ದೇಟಿನ ಮೇಲೆ ಮತ್ತು ಕಡ್ಡಿ ಮೇಲೆ ಪೂರ್ಣ ಕಲೆಗಳು ಬಂದವು. ಅವುಗಳ ಶಾ ಇವುಗಳ ಶಾಂಪಲ್ ಪರೀಕ್ಷೆ, ಇವೆಲ್ಲದ್ರ ಮೇಲೆ ಶಾಂಪಲ್ ಪರೀಕ್ಷೆ ಮಾಡಿಸಿದಾಗ ಕಂಡು ಬಂದದ್ದು ಕೀಟಗಳ ಮತ್ತು ತ್ರಿಪ್ಸ್ಗಳ ಹಾವಳಿ ದಿಂದ ಇದು ಕಲೆ ಬಂದಿಲ್ಲ, ಅದು ಕೆಲವೊಂದು ರೋಗಗಳಿಂದ ಬಂದೈತಿ ಅಂತ ಹೇಳಿ ಅಧ್ಯಯನದಿಂದ ತಿಳಿದು ಬಂದೈತಿ. ಅವುಗಳಲ್ಲಿ ಬ್ಯಾಕ್ ಫಂಗಲ್ ಮತ್ತು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂತ ಇವು ಬಂದಿದ್ದಾವು. ಇದರೊಳಗೆ ಬುರ್ಶಿ ಕರ್ಪ ರೋಗ ಕಾಳಿನ ಮೇಲೆ, ಈ ಕಾಳಿನ ಮೇಲೆ ಬಂದಿದ್ದು ಬುರ್ಶಿ ಕರ್ಪ ರೋಗ ಅಂತ ಹೇಳಿ ಬಂದ ಬ್ಯಾಕ್ಟೀರಿಯಲ್ ಕರ್ಪ. ಮತ್ತು ಇದು ಒಂದು ಗೋಲಾಕಾರದ ಅಂದ್ರೆ ರೌಂಡ್ ಶೇಪ್ ಇದ್ದದ್ದು ಇದು ಕಾಳಿನ ಮೇಲೆ ಬಂದೈತಿ. ಬಂದಿದ್ದು ಮ ಗೋಲಾಕಾರದ ಕಲೆ ಅಥವಾ ಉ- ಉದ್ದವಾದ ಕಲೆ ಇದ್ರೊಳಗೆ ಎರಡು ಪ್ರಕಾರದೊಳಗೆ ನಮಗೆ ಕಾಳಿನ ಮ್ಯಾಲ ಸ್ಪಾಟ್ ಬಂದಾವು. ಅದು ದೇಟ್ ಮತ್ತು ಕಡ್ಡಿ ಮ್ಯಾಲ, ದೇಟ ಮತ್ತು ಇದು ಕಡ್ಡಿ ಮ್ಯಾಲ ಬಂದಿದ್ರು ಕರ್ಪ, ಆ, ಇದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂತ ಹೇಳೈತಿ ಹೇಳಿದಾರು. ಮತ್ತು ಕಾಳಿನ ಮೇಲೆ ಬಂದಿದ್ದು ಇದು ಫಂಗಲ್ ಇನ್ಫೆಕ್ಷನ್ ಅಂದ್ರೆ ಬುರ್ಶಿ ಕರ್ಪ ಅಂತ ಕಾಳಿನ ಮೇಲೆ ಬಂದಿದ್ದು. ಆ, ಇವು ಎರಡು ಕರ್ಪ ನಮ್ಗೆ ದೇಟ್ ಮತ್ತು ಕಡ್ಡಿನ, ಈ ದೇಟ ಮತ್ತು ಕಡ್ಡಿನ ಮೇಲಿನ ಆ, ಏನು ಇನ್ಫೆಕ್ಷನ್ ಐತ್ಲ ಅದ ಡೈರೆಕ್ಟ್ ಆಗಿ ಕಾಳಿನ ಮೇಲೆ ಇನ್ಫೆಕ್ಷನ್ ಆಗೈತೆ ಈ ಅಧ್ಯಯನದಿಂದ ಒಂದು ತಿಳಿದು ಬಂದೈತಿ. ಅಷ್ಟ ಅಲ್ದ ನಾವು ಈ ಕರ್ಪ ಅನ್ನೋದು ಎಲಿ ಮ್ಯಾಗ ಆ, ಮತ್ತು ಕಡ್ಡಿ ಮ್ಯಾಗ ನೋಡ್ತಿದ್ವಿ ಮೊದಲು. ಅದು ಈಗ ಕಾಳಿನ ಮ್ಯಾಲ ಸ್ಪಾಟ್ ಬರ್ಲಾತೈತಿ ಮತ್ತು ಕಾಳಿನ ಮ್ಯಾಗ ಆ, ಪೂರ್ಣ ಬ್ಲ್ಯಾಕ್ ಸ್ಪಾಟು, ರೌಂಡ್ ಸ್ಪಾಟು ಮತ್ತು ಲಾಂಗ್ ಸೈಜ್ ಸ್ಪಾಟ್ ಕಾಣ್ಲಾತೈತಿ. ಗೊನಿ ಈ ರೀತಿ ಮುಂದೋಗಿ ಪ್ರಾಬ್ಲಮ್ದಾಗ ಬರ್ಬೋದು. ಆ, ಈ ಈ ಎಲೆ ನೋಡ್ರಿ, ಈ ಎಲೆ ಮ್ಯಾಲ ಪೂರ್ಣ ರೌಂಡ್ ಶೇಪ್ದು ಕೆಲವೊಂದು ಬ್ಲ್ಯಾಕ್ ಸ್ಪಾಟ್ ಅದಾವು ಮತ್ತು ಉದ್ದಾಗಿ ಬ್ಲ್ಯಾಕ್ ಸ್ಪಾಟ್ ಅದಾವು. ಆ, ಇದೇ ಸೇಮ್ ನಮ್ಗೆ ಕಾಳಿನ ಮ್ಯಾಲ ಕಾಣಿಸ್ಲಾಕತ್ತೈತಿ. ಇದನ್ನ ಇದ ಇಲ್ಲಿದನ್ನ ಇಲ್ಲಿ ಟ್ರಾನ್ಸ್ಫರ್ ಆಗೈತೆ ಅಂತ ಅಧ್ಯಯನದಿಂದ ತಿಳಿದು ಬಂದೈತಿ. ಈ ಎಲ್ಲ ಅಧ್ಯಯನಗಳಿಂದ ಆ, ದ್ರಾಕ್ಷಿ ಸಂಶೋಧನಾ ಕೇಂದ್ರ ಪುಣೆ ಅವರು ಆ, ಕೆಲವೊಂದು ಔಷಧಗಳನ್ನ ರೆಕಮೆಂಡ್ ಮಾಡಿದಾರು. ಒಂದು ರೌಂಡ್ ಬ್ಲ್ಯಾಕ್ ಸ್ಪಾಟು ಮತ್ತು ಇನ್ನೊಂದು ಲಾಂಗ್ ಸೈಜ್ ಅಂದ್ರೆ ಉದ್ದ ಬ್ಲ್ಯಾಕ್ ಸ್ಪಾ ಕಲೆಗಳ ಮೇಲೆ ಅವರು ಕೆಲವೊಂದು ಔಷಧಗಳನ್ನ ರೆಕಮೆಂಡ್ ಮಾಡಿದಾರು. ಅದ್ರೊಳಗ ನಮ್ಗೆ ಒಂದು ನೂರು ಲೀಟರ್ ನೀರಿಗೆ ಅಂದ್ರೆ ಒಂದು ನೂರು ಲೀಟರ್ ನೀರು, ಅದ್ರೊಳಗೆ ಕಾಸುಗಾಮೈಸಿನ್ ಒಂದು ನೂರು ಎಮ್ ಎಲ್ ಮತ್ತು ಕಾಪರ್ ಆಕ್ಸಿಕ್ಲೋರೈಡ್ ಒಂದು ನೂರ ಐವತ್ತು ಗ್ರಾಮ, ಇದನ್ನೊಂದು ಹಾಕೊಂಡು ಒಂದು ಸ್ಪ್ರೇ ಮಾಡ್ಕೋಬೋದು. ಮತ್ತು ಒಂದು ನೂರು ಲೀಟ್ರಿಗೆ ಹೆಕ್ಸಾಕೊನೋಜಾಲ್ ಒಂದು ನೂರು ಎಮ್ ಎಲ್ ಹಾಕೊಂಡು, ಅಂದರೆ ಇದು ನಮ್ಗೆ ಇದು ಬ್ಯಾಕ್ಟೀರಿಯಾಗಳ ಮ್ಯಾಗ ಕೆಲಸ ಮಾಡ್ತೈತಿ ಮತ್ತು ಬುರಿ ಮ್ಯಾಗೂ ಇದು ಕೆಲಸ ಮಾಡ್ತೈತಿ. ಮತ್ತು ಇನ್ನೊಂದು ಸ್ಪ್ರೇ ಅದು ಒಂದು ನೂರು ಲೀಟ್ರ್ ನೀರು ಪಿ ಎಸ್ ಪಿ ಎ ನಾಲ್ಕುನೂರು ಗ್ರಾಮ್ ಅಂದ್ರೆ potassium salt of phosphonic acid ಇದು ನಾಲ್ಕುನೂರು ಗ್ರಾಮು ಮತ್ತು ಎಮ್ ಫೋರ್ಟಿ ಫೈವ್ ಎರಡು ನೂರು ಗ್ರಾಮ್ ಇದೊಂದು ಹಾಕೊಂಡ ಇದು ಸುಧಾ ನಮಗೆ ಬ್ಲ್ಯಾಕ್ ಸ್ಪಾಟು ಮತ್ತು ಕಲೆಗಳ ಕಾಳಿನ ಮೇಲೆ ಮತ್ತು ಕಡ್ಡಿ ಮೇಲೆ ಬರ್ಲಾರ್ದಂಗೆ ಈ ಫಂಗಲ್ ಫಂಗಸನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಸಹಾಯ ಮಾಡ್ತೈತೆ ಅಂತ ಒಂದು ಪ್ರಾಕ್ಟಿಕಲಿ ಪ್ರೂವ್ ಆಗಿದ್ರಿಂದ ಇದೊಂದು ಸ್ಪ್ರೇ ತಗೋರಿ.
ಮತ್ತು ಇನ್ನೊಂದು ಸ್ಪ್ರೇ ನಮ್ಗೆ ಅದು ಬ್ಯಾಕ್ಟೀರಿಯಾ ಸ್ಪ್ರೇನ ನಾವು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಮ್ಯಾಗ ಬ್ಯಾಕ್ಟ್ರಿ ಬ್ಯಾಕ್ಟೀರಿಯಲ್ ಸ್ಪ್ರೇನ ಮಾಡಿದ್ರೆ ಅದು ಉತ್ತಮ ರೀತಿಯಿಂದ ಈ ಕೆಲಸ ಮಾಡ್ತೈತಿ. ಹೆಂಗಪ್ಪ ಅಂದ್ರೆ ಇದ್ರೊಳಗೆ ನಾವು ಬ್ಲ್ಯಾಕ್ ಸ್ಪಾಟು ಮತ್ತು ಉದ್ದ ಕ ಕಲೆಗಳ ಮ್ಯಾಲ ಇದು ಎಕ್ಸ್ಪೋರ್ಟ್ ಕ್ವಾಲಿಟಿ ಅಂದ್ರೆ ಕಾಳಿಗ ಈಗ ಕಾಯಿ ಕಟಿಂಗ್ ಹಂತದಾಗಿರುವವರು ಈ ಒಂದು ಸ್ಪ್ರೇನು ಮಾಡ್ಕೋಬೋದು. ಅದರಲ್ಲಿ ನೂರು ಲೀಟ್ರ್ ನೀರು, ಇ ಎಮ್ ಟು ಒಂದು ಲೀಟ್ರು, ಟ್ರೈಕೋಡರ್ಮ ಎರಡುನೂರು ಎಮ್ ಎಲ್ ಮತ್ತು ಬ್ಯಾಸಿಲಸ್ ಇದು ಎರಡುನೂರು ಎಮ್ ಎಲ್ ಅಥವಾ ಪೌಡರ್ ಫಾರ್ಮ್ದಾಗಿದ್ದರೆ ಎರಡುನೂರು ಗ್ರಾಮ್ ಹಾಕೋರೆ. ಇದು ನಿಮ್ಮ ಅದಕ್ಕೆ ಬ್ಯಾಕ್ಟೀರಿಯಾ ಇದು ಅವರ ಕಂಪ್ನಿಯ ಸಿ ಎಫ್ you count ಎಷ್ಟೈತೆ ಅದ್ರ ಮ್ಯಾಗ ಆ ಪ್ರಮಾಣ ಹಾಕೊಂಡು ಇದೊಂದು ಸ್ಪ್ರೇ ಮಾಡ್ಕೋರಿ. ಇದರಿಂದನೂ ನಾವು ಚೆನ್ನಾಗಿ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತೈತಿ. ನಾವು ದ್ರಾಕ್ಷಿ ಬೆಳೆಗಾರರು ರೈತರು ಒಂದು ಇಂಪಾರ್ಟೆಂಟನ್ನು ನೆನಪಿಟ್ಕೋಬೇಕು. ಯಾಕಂದ್ರೆ ಇದು ಕಂಬೈನ್ ಬ್ಯಾಕ್ಟೀರಿಯಾದ ಒಂದು ಇನ್ಫೆಕ್ಷನು ಇದು ದ್ರಾಕ್ಷಿ ಒಳಗೆ ಮೊದಲ ಬಾರಿಗೆ ನಮ್ಗೆ ಈಗ ಕಾಣಿಸ್ಕೊಂಡೈತಿ. ಇದು ಟೆಂಪ್ರೇಚರ್ ಕಡಿಮೆ ಇರೋದ್ರಿಂದ ನಮಗೆ ಇಶ್ ಇನ್ಫೆಕ್ಷನ್ ಅಷ್ಟೊಂದು ಪ್ರಮಾಣದಾಗ ಆಗೋದಿಲ್ಲ. ಈಗ ಆ ಟೆಂಪ್ರೇಚರ್ ಕಡಿಮೆ ಆಗೈತಿ. ಆದ್ರೂ ನಮಗೆ ಇನ್ಫೆಕ್ಷನ್ ಆಗಬಾರ್ದು ಅಂತೇಳಿ ನಾವು ಮೊದಲ ಅದ್ರ ಬಗ್ಗೆ ಕಾಳಜಿ ವಹಿಸ್ಬೇಕಾಕತಿ. ಈಗಾಗಲೇ ಕಾಳಿನ ಮ್ಯಾಗ ಸ್ಪಾಟ್ ಬಂದಿದ್ದು ಅಂದ್ರೆ ಅವು ಅಷ್ಟು ಸ್ಪಾಟ ಕಂಟ್ರೋಲ್ ಆಗೋದಿಲ್ಲ. ಅದ್ರ ಬದಲು ನಾವು ಯಾವ ಕಾಳಿನ ಮ್ಯಾಗ ಇನ್ನೂ ಸ್ಪಾಟ್ ಬಂದಿಲ್ಲ ಆ ಕಾಳನ್ನು ಸಂರಕ್ಷಣೆ ಮಾಡ್ಕೊಳಕ ನಾವು ಈ ಕೆಲವೊಂದು ರೆಕಮೆಂಡ್ ಮಾಡಿದಂಥ ಸ್ಪ್ರೇಗಳನ್ನು ತಾವು ಸ್ಟೇಜಸ್ ವೈಸ ತೆಗೆದುಕೊಡ್ಬೇಕು ತೆಗೆದುಕೊಡ್ರಿ. ಮತ್ತು ಇದು ಹೊಸ ರೋಗ ಆದದ್ರಿಂದ ಇದ್ರ ಬಗ್ಗೆ ತಾವು ಹೆಚ್ಚಿನ ಕಾಳಜಿ ವಹಿಸ್ರಿ. ಮತ್ತು ಲಾಸ್ಟ್ ಕಾಳು ಹಾರ್ವೆಸ್ಟ್ ಟೈಮ್ದಾಗ ಕಲಿ ಬಂದಿತ್ತಂದ್ರೆ ಮಾರ್ಕೆಟ್ ಆಗುವ ಒಂದು ಸಮಸ್ಯೆ ಇರೋದ್ರಿಂದ, ಮಾರ್ಕೆಟ್ದಲ್ಲಿ ಪ್ರಾಬ್ಲಮ್ ಆಗುವ ಸಮಸ್ಯೆ ಇರೋದ್ರಿಂದ ಮತ್ತು ಕ್ವಾಲಿಟಿಯಲ್ಲಿ ಕಡಿಮೆ ಆಗೋದ್ರ ಒಂದು ಕಾರಣದಿಂದ ನಾವು ಇದನ್ನು ಮುನ್ನೆಚ್ಚರಿಕೆಯಾಗಿ ಈ ಒಂದು ರೆಕಮೆಂಡ್ ಮಾಡಿದಂಥ ಶೆಡ್ಯೂಲನ್ನು ಮತ್ತು ಪ್ರಾಕ್ಟೀಸನ್ನು ತಮ್ಮ ದ್ರಾಕ್ಷಿ ದ್ರಾಕ್ಷಿ ತೋಟದೊಳಗೆ ಪ್ರಾಕ್ಟೀಸ್ ಮಾಡ್ರಿ ಅಂತ ಇದೊಂದು ವಿಡಿಯೋ ಮಾಡಿದ್ದೀನಿ. ಮತ್ತು ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ನಮಸ್ಕಾರ.